ದೇಶದಾದ್ಯಂತ ಇವತ್ತು ಐದನೇ ಹಂತದ ಮತದಾನ ಸಕ್ಸಸ್ ಆಗಿದೆ. ಎಂಟು ರಾಜ್ಯಗಳ ನಲವತ್ತೊಂಬತ್ತು ಕ್ಷೇತ್ರದಲ್ಲಿ ಆರುನೂರ ತೊಂಬತ್ತೈದು ಅಭ್ಯರ್ಥಿಗಳ ಹಣೆ ಬರಹ ಇವತ್ತು ನಿರ್ಧಾರ ಆಗಿದೆ. ಐದನೇ ಹಂತದ ಬಳಿಕ ನಾನ್ನೂರ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಮತದಾನ ಆಗಿದ್ದು, ಆರು ಹಾಗೂ ಏಳನೇ ಹಂತದಲ್ಲಿ ನೂರ ಹದಿನೈದು ಕ್ಷೇತ್ರಗಳಿಗೆ ಮತದಾನ ಬಾಕಿ ಇದೆ. ಮತ್ತೊಂದು ಕಡೆ ಈಗಾಗಲೇ ಲೋಕಸಭಾ ಅಖಾಡದಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಕೂಡ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಆ ಸ್ಟೋರಿಯನ್ನ ಇದರಲ್ಲಿ ನೋಡಿ.
ದೇಶದಾದ್ಯಂತ ಐದನೇ ಹಂತದ ಮತದಾನ ಯಶಸ್ವಿ. ಎಂಟು ರಾಜ್ಯಗಳ ನಲವತ್ತೊಂಬತ್ತು ಕ್ಷೇತ್ರಗಳಿಗೆ ಇಂದು ವೋಟಿಂಗ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಹಾಭಾರತ ಮಹಾಯುದ್ಧದ ಐದನೇ ಹಂತದ ವೋಟಿಂಗ್ ಮುಕ್ತಾಯವಾಗಿದೆ. ಐದನೇ ಹಂತದಲ್ಲಿ ನಲವತ್ತೊಂಬತ್ತು ಕ್ಷೇತ್ರಗಳಿಗೆ ಯಶಸ್ವಿಯಾಗಿ ಮತದಾನ ನಡೆದಿದೆ. ಆರು ರಾಜ್ಯ, ಎರಡು ಕೇಂದ್ರಾಡಳಿತ ಪ್ರದೇಶದ ನಲವತ್ತೊಂಬತ್ತು ಕ್ಷೇತ್ರಕ್ಕೆ ವೋಟಿಂಗ್ ಆಗಿದೆ. ಆರುನೂರ ತೊಂಬತ್ತೈದು ಅಭ್ಯರ್ಥಿಗಳ ಹಣೆ ಬರಹ ಭದ್ರವಾಗಿದೆ. ಹಕ್ಕು ಚಲಾಯಿಸಿದ ಸಿನಿಮಾ ನಟರು, ಕ್ರಿಕೆಟರ್ಸ್. ಮಹಾರಾಷ್ಟ್ರದ ಹದಿಮೂರು ಕ್ಷೇತ್ರಗಳಿಗೆ ಇಂದು ಮತದಾನ ನಡೆಯಿತು. ಮುಂಬೈ ನಗರದಲ್ಲಿ ಬಾಲಿವುಡ್ ಸ್ಟಾರ್ಸ್ ಮತದಾನ ಮಾಡಿದ್ರು. ಅಕ್ಷಯ್ ಕುಮಾರ್, ರಣವೀರ್ ಸಿಂಗ್, ದೀಪಿಕಾ ಪಡುಕೋಣೆ, ವಿದ್ಯಾ ಬಾಲನ್, ಹೇಮಾ ಮಾಲಿನಿ, ಇಶಾ ಡಿಯೋಲ್, ಸುನಿಲ್ ಶೆಟ್ಟಿ, ಸಲ್ಮಾನ್ ಖಾನ್, ಅನಿಲ್ ಕಪೂರ್ ತಮ್ಮ ಹಕ್ಕು ಚಲಾಯಿಸಿದ್ರು. ಕ್ರಿಕೆಟಿಗರಾದ ಸಚಿನ್ ತೆಂಡೂಲ್ಕರ್, ಸೂರ್ಯಕುಮಾರ್ ಯಾದವ್, ಅಜಿಂಕ್ಯ ರಹಾನೆ ಕೂಡ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಭಾಗಿಯಾಗಿದ್ರು. ಐದನೇ ಹಂತದ ಲೋಕಸಭಾ ಅಖಾಡದಲ್ಲಿರುವ ಘಟಾನುಘಟಿ ಅಭ್ಯರ್ಥಿಗಳು ಯಾರೆಂದು ನೋಡೋದಾದ್ರೆ, ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ, ಅಮೇಥಿಯಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಮೃತಿ ಇರಾನಿ, ಲಖನೌದಿಂದ ರಾಜನಾಥ್ ಸಿಂಗ್, ಮುಂಬೈ ಉತ್ತರ ಕ್ಷೇತ್ರದಿಂದ ಪಿಯೂಷ್ ಗೋಯಲ್, ಬಿಹಾರದ ಹಾಜಿಪುರ ಲೋಕಸಭಾ ಕ್ಷೇತ್ರದಿಂದ ಎಲ್ಜೆಪಿ ಅಭ್ಯರ್ಥಿ ಚಿರಾಗ್ ಪಾಸ್ವಾನ್, ಮಹಾರಾಷ್ಟ್ರದ ಕಲ್ಯಾಣ ಕ್ಷೇತ್ರದಿಂದ ಏಕನಾಥ ಶಿಂಧೆ ಪುತ್ರ ಶ್ರೀಕಾಂತ್ ಶಿಂಧೆ ಸೋಲು ಗೆಲುವು ಎಂದು ನಿರ್ಧಾರವಾಗಿದೆ. ಬೆಳ್ಳಂಬೆಳಗ್ಗೆ ಪುರಿಯಲ್ಲಿ ಮೋದಿ ರೋಡ್ ಶೋ. ಒಂದು ರೋಡ್ ಶೋ, ಮೂರು ರಾಜ್ಯದಲ್ಲಿ ಮೋದಿ ಮೆಗಾ ರ್ಯಾಲಿ. ಅತ್ತ ಐದನೇ ಹಂತದಲ್ಲಿ ಮತದಾನ ನಡೀತಾ ಇದ್ದಂತೆ ಇತ್ತ ಪ್ರಧಾನಿ ಮೋದಿ ಒಡಿಶಾ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಮಿಂಚಿನ ಸಂಚಾರ ನಡೆಸಿದ್ರು. ಇಂದು ಬೆಳಿಗ್ಗೆಯೇ ಒಡಿಶಾದ ಪುರಿಯಲ್ಲಿ ಮೋದಿ ಅದ್ಧೂರಿ ರೋಡ್ ಶೋ ನಡೆಸಿದ್ರು. ಪುರಿ ರೋಡ್ ಶೋ ಬಳಿಕ ಮೋದಿ ಒಡಿಶಾದ ಡೆಂಕನಾಲ ಸಮಾವೇಶದಲ್ಲಿ ಭಾಗಿಯಾದ್ರು. ಆ ಬಳಿಕ ಪಶ್ಚಿಮ ಬಂಗಾಳದ ತಮ್ಲುಕ್ ಹಾಗೂ ಝರ್ಗ್ರಾಮ್ದಲ್ಲಿ ನಡೆದ ಸಮಾವೇಶದಲ್ಲಿ ಭಾಗಿಯಾಗಿ ಮತಬೇಟೆ ನಡೆಸಿದ್ರು.
इतनी बड़ी संख्या में माताएं बहनें आई हैं।
हमारे नौजवान जो फर्स्ट टाइम वोटर है, वो तो उमंग से भरे हुए नजर आ रहे हैं। आपका उत्साह, आपका जोश कि पच्चीस साल बाद ओडिशा नया इतिहास रचने जा रहा है। ओडिशा में दस जून को भाजपा का पहला सीएम शपथ लेगा, ये तय है। और आपके आशीर्वाद से तीसरी बार मोदी सरकार दिल्ली में शपथ लेगी, ये भी तय है।
ಪ್ರಯಾಗ್ರಾಜ್ನಲ್ಲಿ ಅಖಿಲೇಶ್ ರಾಹುಲ್ ಶಕ್ತಿ ಪ್ರದರ್ಶನ. ಹರಿದು ಬಂದ ಜನಸಾಗರ, ಬಿಜೆಪಿ ನಿದ್ದೆಗೆಡಿಸಿದ ಸಮಾವೇಶ. ನಿನ್ನೆ ಪ್ರಯಾಗ್ರಾಜ್ ಜಿಲ್ಲೆಯಲ್ಲಿ ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ ಶಕ್ತಿ ಪ್ರದರ್ಶನ ಬಿಜೆಪಿ ನಾಯಕರ ನಿದ್ದೆಗೆಡಿಸಿದೆ. ಪ್ರಯಾಗ್ರಾಜ್ ಜಿಲ್ಲೆಯಲ್ಲಿ ನಿನ್ನೆ ಅಖಿಲೇಶ್, ರಾಹುಲ್ ಎರಡು ಸಮಾವೇಶ ನಡೆಸಿದ್ದಾರೆ. ಈ ಎರಡು ಸಮಾವೇಶದಲ್ಲಿ ಎಲ್ಲೇ ನೋಡಿದರೂ ಜನವೋ ಜನ. ಪ್ರಯಾಗ್ರಾಜ್ನಲ್ಲಿ ಅಖಿಲೇಶ್ ಯಾದವ್, ರಾಹುಲ್ ವೇದಿಕೆಗೆ ಬರ್ತಾ ಇದ್ದಂತೆಯೇ ಜನ ವೇದಿಕೆ ಬಳಿಯೇ ನುಗ್ಗಿದ್ದರು. ಈ ವೇಳೆ ಪೊಲೀಸರಿಗೆ ಪರಿಸ್ಥಿತಿ ನಿಭಾಯಿಸಲು ಸಾಧ್ಯವಾಗಲೇ ಇಲ್ಲ. ಕಾಲ್ತುಳಿತ ಆಗಬಹುದು ಅಂತ ಅಧಿಕಾರಿಗಳ ಸೂಚನೆ ಬೆನ್ನಲ್ಲೇ ರಾಹುಲ್, ಅಖಿಲೇಶ್ ಚಿಕ್ಕದಾಗಿ ಭಾಷಣ ಮಾಡಿ ತೆರಳಿದ್ರು.
यहां जो युवा आए हैं, आपके बैंक अकाउंट में भी ठकाठक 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 होने जा रहा है। आठ हजार पांच सौ रुपए बेरोजगार ग्रेजुएट्स, कॉलेज यूनिवर्सिटी ग्रेजुएट्स के बैंक अकाउंट में साल का एक लाख रुपए और बेहतरीन ट्रेनिंग आपको हम देने जा रहे हैं। हिंदुस्तान की अर्थव्यवस्था को नरेंद्र मोदी ने खत्म किया, हम आपके जेब में पैसा डालकर हिंदुस्तान की अर्थव्यवस्था को जंप स्टार्ट करने जा रहे हैं।
ये चुनाव सामान्य चुनाव नहीं है दो हज़ार चौबीस का। जिस तरीके से संविधान मंथन हुआ था, इस बार संविधान मंथन होने जा रहा है। एक तरफ वो लोग हैं जो संविधान को खत्म करना चाहते हैं, दूसरी तरफ हम और आप लोग हैं जो संविधान को बचाना चाहते हैं।
ಗ್ಯಾರಂಟಿ ಟೀಕಿಸಿದ ಮೋದಿ, ಕೌಂಟರ್ ಕೊಟ್ಟ ಡಿಕೆಶಿ. ಎರಡು ದಿನದ ಹಿಂದೆ ಖಾಸಗಿ ಟಿವಿ ಸಂದರ್ಶನದಲ್ಲಿ ಪ್ರಧಾನಿ ಮೋದಿ congress ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಸಂಚಾರ ನೀಡಿದ್ದಕ್ಕೆ ಕಿಡಿಕಾರಿದ್ದಾರೆ. ಚುನಾವಣೆ ಗೆಲ್ಲಲು ಇಂಥ ಯೋಜನೆ ಘೋಷಿಸುತ್ತಿದ್ದಾರೆ. ಇದರರ್ಥ ನೀವು ಮೆಟ್ರೋದ ಐವತ್ತು ಪರ್ಸೆಂಟ್ ಪ್ರಯಾಣಿಕರನ್ನ ಕಸಿದುಕೊಂಡಿದ್ದೀರಿ. ಭವಿಷ್ಯದಲ್ಲಿ ಮೆಟ್ರೋ ನಿರ್ಮಾಣ ಮಾಡಬೇಕಾ ಬೇಡವಾ ಎಂಬುದು ಚರ್ಚೆ ಆಗ್ತಿಲ್ಲ ಎಂದಿದ್ದರು. ಈ ಹೇಳಿಕೆಗೆ ಕೌಂಟರ್ ಕೊಟ್ಟ ಡಿಸಿಎಂ ಡಿಕೆಶಿ, ನಮ್ಮ ಸಾರಿಗೆ ಇಲಾಖೆ ಹಾಗೂ ನಮ್ಮ ಮೆಟ್ರೋ ಎರಡೂ ಲಾಭದಲ್ಲಿವೆ ಎಂದಿದ್ದಾರೆ.
And uh, the Prime Minister said that due to that lot of pollution, And lot of uh, loss is going on to the metro. It is not true. I think thirty percent of the revenue has been increased. Metro has got about one hundred thirty crores profit, and the ridership also has been increased.
ಈಗಾಗಲೇ ಬರೋಬ್ಬರಿ ನಾಲ್ಕುನೂರ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಮತದಾನ ಪೂರ್ಣಗೊಂಡಿದ್ದು, ಮುಂದಿನ ಸರ್ಕಾರ ಯಾರದ್ದು ಎಂದು ಈಗಾಗಲೇ ಜನರ ತೀರ್ಪು ಹೆಚ್ಚು ಕಡಿಮೆ ಬರೆದಾಗಿದೆ. ಸರ್ಕಾರ ರಚನೆ ಲೆಕ್ಕಾಚಾರ ಶುರುವಾಗಿದೆ. Bureau report, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.